ವರ್ಗ ಸಮೀಕರಣ ಮೊದಲನೇ ಅಂಶ ಆದರ್ಶ ರೂಪ. ವರ್ಗ ಸಮೀಕರಣದ ಆದರ್ಶ ರೂಪ a x square plus b x plus c equals zero. Equals zero ಹಾಕಲೇಬೇಕು. ಝೀರೋ ಝೀರೋ ಹಾಕಲಿಲ್ಲ ಅಂದರೆ ಅದು ಬಹುಪದೋಕ್ತಿಗಳಾಗ್ಬಿಡುತ್ತೆ. ಈಕ್ವಲ್ ಝೀರೋ ಹಾಕಿದಾಗ ಮಾತ್ರ ಅದು ಸಮೀಕರಣ ಅಂತ ಹೇಳಿಸ್ಕೊಳ್ಳೋದು. ಗರಿಷ್ಠ ಮೂಲಗಳ ಸಂಖ್ಯೆ, ನಾವು ಬಹುಪದೋಕ್ತಿಯಲ್ಲಿ ಇದನ್ನು ಶೂನ್ಯತೆಗಳು ಅಂತ ಕರಿತೀವಿ, ಇಲ್ಲಿ ಮೂಲಗಳು ಅಂತ ಕರಿತೀವಿ, ಅಷ್ಟೇ ವ್ಯತ್ಯಾಸ. ಉತ್ತರ ಸಮ ಒಂದು, ಎರಡೇ ಇರುತ್ತೆ. ಮೂಲಗಳನ್ನು ಕಂಡುಹಿಡಿಯುವ ವಿಧ ಮೊದಲು ಅಪವರ್ತನ ವಿಧಾನದಿಂದ, ಅಂದರೆ ಇದರಲ್ಲಿ ಅಂತ್ಯಪದಗಳ ಗುಣಲಬ್ಧ ಮಾಡಿ ಅದನ್ನು ಅಪವರ್ತನೆಗಳನ್ನು ಕಂಡುಹಿಡಿದು ಮಧ್ಯದ ಪದಕ್ಕೆ ನಾವು ಅದಕ್ಕೆ ಆದೇಶ ಮಾಡಿ ಬರೆಯುವಂಥದ್ದು. ಇನ್ನೊಂದು ಸೂತ್ರದ ಸಹಾಯದಿಂದ ಈ ಮೂಲಗಳನ್ನು ಕಂಡುಹಿಡಿಬೋದು. ಸೂತ್ರ ಏನು ಅಂತ ಹೇಳಿದ್ರೆ x equals minus b plus or minus ಅಂತ ಹೇಳಬೇಕು. ಪ್ಲಸ್ ಚಿಹ್ನೆನೂ ಇರುತ್ತೆ, ಮೈನಸ್ ಚಿಹ್ನೆನೂ ಇರುತ್ತೆ. Plus or minus b square root ವರ್ಗಮೂಲ b square minus 4ac divided by 2a. ಅದಾದ ನಂತರ ನಮಗೆ ಈ ಸೂತ್ರ ಬೇಕಾಗಿಲ್ಲ, ಆದರೆ ಈ ಸೂತ್ರದಲ್ಲಿ ವರ್ಗಮೂಲದ ಒಳಗಡೆ ಇದೆ ನೋಡಿ, b square minus 4ac. ಇದನ್ನು ನಾವು ಶೋಧಕ ಅಂತ ಹೇಳಿ ಕರಿತೇವೆ. ಈ ಶೋಧಕದ ಬೆಲೆಯ ಆಧಾರದ ಮೇಲೆ ನಾವು ಮೂಲಗಳ ಸ್ವಭಾವವನ್ನು ಹೇಳ್ಬೋದು. ಏನಪ್ಪ ಅಂದರೆ ಮೊದಲನೇ ಸ್ವಭಾವ b square minus 4ac ಶೋಧಕದ ಬೆಲೆ ಸೊನ್ನೆಗೆ ಸಮನಾಗಿದ್ದರೆ ಅಥವಾ ನಾಲ್ಕು ಎ ಸಿಯನ್ನು ಇನ್ನೊಂದು ಬದಿ ಕಳಿಸಿ ಏನಾಗ್ತದೆ, ಮೈನಸ್ 4ac plus 4ac ಆಗ್ತದೆ. ಆವಾಗ ಮೂಲಗಳು ಸಿಗ್ತದಲ್ಲ ಉತ್ತರ, ಅವು ವಾಸ್ತವಿಕವಾಗಿರ್ತವೆ, ವಾಸ್ತವ ಸಂಖ್ಯೆಗಳಾಗಿರ್ತವೆ ಹಾಗೂ ಆ ಎರಡು ಉತ್ತರಗಳು ಪರಸ್ಪರ ಸಮನಾಗಿರ್ತವೆ, ಎರಡೂ ಉತ್ತರಗಳು ಸಮನಾಗಿರ್ತದೆ. ಅದೇ b square minus 4ac equal ಸೊನ್ನೆ ಆದಾಗ, ಶೋಧಕದ ಬೆಲೆ ಸೊನ್ನೆ ಆದಾಗ ಅದು ಮೂಲಗಳ ಸ್ವಭಾವ. ಅದೇ ಶೋಧಕ b square minus 4ac ಬೆಲೆಯು ಸೊನ್ನೆಗಿನ್ನ ಜಾಸ್ತಿ ಇರಬೇಕು. ಅಂದರೆ ಆದರ್ಶ ರೂಪ ಇದೆ ನೋಡಿ, a x square plus b x plus c equal zero. ಈ ಎ ಬಿ ಸಿಗಳು ಏನಾಗಿರ್ತವೆ, ಸಂಖ್ಯೆಗಳಾಗಿರ್ತವೆ, ಆಯಿತೇ. ಆ ಬೆಲೆಯನ್ನು ಇಲ್ಲಿಗೆ ಆದೇಶಿಸಿ ನಾವು ಅದನ್ನು ಸರಳ ರೂಪಕ್ಕೆ ತಂದಾಗ ಅದರ ಬೆಲೆಯು ಸೊನ್ನೆಗಿನ್ನ ಜಾಸ್ತಿ ಇರ್ತದೆ. ಅಂದರೆ ಧನಾತ್ಮಕ ಉತ್ತರಗಳು ಸಿಕ್ಕಿದಾಗ ಮೂಲಗಳು ವಾಸ್ತವವಾಗಿರ್ತವೆ ಹಾಗೂ ಎರಡೂ ಉತ್ತರಗಳು ಪರಸ್ಪರ ಭಿನ್ನವಾಗಿರುತ್ತದೆ. ಈಗ b square minus 4ac ಶೋಧಕದ ಬೆಲೆ ಸೊನ್ನೆಗಿನ್ನ ಕಡಿಮೆ ಇರ್ತದೆ. ಅಂದರೆ ಇಲ್ಲಿ ಒಂದು ವರ್ಗ ಸಮೀಕರಣ ಇರುತ್ತೆ ಯಾವುದೋ ಒಂದು, ಆ ವರ್ಗ ಸಮೀಕರಣದಲ್ಲಿ ಎ ಬಿ ಸಿ ಬೆಲೆಯನ್ನು ಇಲ್ಲಿ ಆದೇಶಿಸಿ ನಾವು ಅದನ್ನು ಸರಳ ರೂಪಕ್ಕೆ ತಂದಾಗ ಅದರ ಬೆಲೆ ಸೊನ್ನೆಗಿನ್ನ ಕಡಿಮೆ ಇದ್ದಾಗ ಮೂಲಗಳು ಯಾವುದೇ ಕಾರಣಕ್ಕೂ ವಾಸ್ತವವಾಗಿರೋದಿಲ್ಲ, ಅವು ವಾಸ್ತವ ಮೂಲಗಳನ್ನು ಹೊಂದಿರುವುದಿಲ್ಲ ಅಂಥೇಳಿ ಕರಿತೇವೆ. ಇದಿಷ್ಟನ್ನು ನೀವು ಕಲಿತರೆ ಕನಿಷ್ಠ ಅಂದರೂ 2 ಅಂಕಗಳು ಬರ್ತದೆ.